ಅಯ್ಯೋ, ಇದೇನು ಇವ ಅಕ್ಕಯ್ಯ ಮಂತಕ್ ಬರ್ತೀನಿ ನಾಳೆಗೆ ದುಡ್ಡು ಕೊಡ್ತೀನಿ ಅಂತು ಇನ್ನವರ್ಗಾಗಿ ಬರ್ಲಿವಲ್ಲ. ಏನು ಮಾಡೋದೀಗ? ನಮ್ಮ ಅತ್ತೆನೂ ಮನೇಲಿಲ್ಲ. ಇವಾಗ ಬಂದಿದ್ರೆ ಸರೋಗಿರೋದು, ಇಲ್ಲ ನಾನೇ ಮಂತಕ್ ಹೋಗ್ಲಾ? ಏನು ಕತೆ? ಗಂಗಕ್ಕ ಬಾ. ಅಯ್ಯೋ, ನಾನೇ ನಿಮ್ಮ ಅಂತಕ್ಕೆ ಬರೋಣ ಅನ್ಕಂಡೆ, ಸದ್ಯಕ್ಕೆ ನೀನೇ ಬಂದಲ್ಲ. ಬಾಕ ಬಾ ಒಳಿಕೆ.
ಅಯ್ಯೋ, ಇರ್ಲಿಕ್ಕಂತ ತಗೊಳ ಮಗ, ಇಲ್ಲೇ ಕೂತ್ಕೊತೀನಿ. ಒಳಗೆ ಬೇರೆ ಯಾಕೆ? ನಿಮ್ಮ ಅತ್ತೆ ನಮ್ಮ ಅಂತ ಬಿತ್ತು, ಅದಕ್ಕೆ ನಾನು ಏನೋ ಕೇಳೋಳಂಗೆ ಒಂದು ನಿಮಿಷ ಇರ್ರಿ ಅಂದ್ಬಿಟ್ಟು ಈ ಕಡೆಗೆ ಬಂದೆ ಕಣವ.
ಅಯ್ಯೋ, ಇದ್ಯಾಕಕ್ಕ? ಒಳಗೆ ನಡಿ.
ಅಯ್ಯೋ, ಇರ್ಲಿ ಬಿಡ್ತಾಯಿ, ಇಲ್ಲೇ ಕೂತ್ಕೊತೀನಿ ತಣ್ಣಗದೆ. ಅಯ್ಯೋ ತಾಯಿ, ನಿಮ್ಮ ಮನೆ ಜಗ್ತಿ ಒಳ್ಳೆ ಚೆನ್ನಾಗದ್ ನೋಡು ಕೂತ್ಕೊಳಕ್ಕೆ. ನಮ್ಮ ಅಂತ ಒಂದು ಈಟೇಟಾಗ್ಲೈತೆ, ಇಬ್ರು ಕೂತ್ಕೊಳಕ್ ಹಾಕಿಲ್ಲ ಕಂತಾಯಿ. ಒಳ್ಳೆ ಚೆನ್ನಾಗದ ಈಚ ಕಡೆ ಕೂತ್ಕೊಳಕ್ಕೆ.
ಅಯ್ಯೋ, ಇಲ್ಲಿ ಚೆನ್ನಾಗಿದ್ರೆ ಏನು ಬಂತಕ? ಒಳಗಡೆ ಮಳೆ ಬರಂಗಿಲ್ಲ, ಎಲ್ಲ ಸೋರ್ತದ ಮನೆ. ಹಾಂ, ಇಂಥ ಮನೇಲಿ ಜೀವನ ಮಾಡ್ತಿದ್ವಿ ಕಣಕ, ನಂಗಂತೂ ಬೇಜಾರಾಗುತ್ತದೆ.
ಅಯ್ಯೋ ತಾಯಿ, ಬೇಜಾರು ಮಾಡ್ಕೊಂಡ್ರೆ ಆತತ್ತ? ಏನೋ ಸರಿ ಮಾಡಿಸ್ತೀನಿ ಮಳೆಗಾಲ ಬರೋ ಅಷ್ಟರಲ್ಲಿ ಅಂತ. ನಿಮ್ಮ ಮಾವ ನಮ್ಮ ಅಂತಕ್ ಬಂದಿತ್ತು, ನಮ್ಮ ಮಾವನ ಜೊತೆ ಮಾತಾಡ್ಕೊಂಡು ಕೂತಿತ್ತು. ಹಾಗೆ ಹೇಳ್ತಿತ್ತವ, ಸರಿ ಮಾಡಿಸ್ಬೋದೇನೋ ತಗೊಳ್ತಾಯಿ, ಮಾಡಿಸ್ತಾರೆ.
ಅಯ್ಯೋ, ಏನು ಸರಿ ಮಾಡ್ತಾರೋ ಏನೋ ಕಣಕ ಗಂಗಕ್ಕ. ಒಬ್ರು 1 ರೂಪಾಯಿ ದುಡ್ಡು ಬಿಚ್ಚಲ್ಲ, ಇನ್ನು ಯಾವ ಪಟ್ಟಿ ಸರಿ ಮಾಡ್ಸಾರು? ನಾನು ನೋಡ್ತೀನಿ ತಗೋ.
ಏನೇ ಹಂಗೆ ಇರ್ತಾರ ಮಗ, ಸರಿ ಮಾಡ್ತಂಗೆ ಮಾಡ್ತಾರ್ಕಂತ ತಗೊಳ್ತಾಯಿ. ಅಯ್ಯೋ, ಬಂದಿದ್ದ ವಿಚಾರವೇ ಮಾಡ್ತೆ ನೋಡು ಮಗ. 5,000 ಬಿಡ್ಸ್ಕೊಂಬಂದಿದ್ದೀನಿ, ಸರಿಯಾ? ಐದೇ ಕಣವ ಆಗಿದ್ದ ನನ್ನ ಕೈಲಿ, ಇನ್ನ ಇದಾಗ್ಲಿಲ್ಲ, ಬೇಜಾರು ಮಾಡ್ಕೋಬೇಡ. ಒಂದು ವಾರ ಆದ್ಮೇಲೆ ಕೊಟ್ಬಿಡ್ಬೇಕು, ಸರಿಯಾ?
ಅಕ್ಕ, ಎಲ್ಲರ ಉಂಟಾಕ ಕೊಟ್ಬಿಡ್ತೀನಿ ಒಂದು ವಾರದ ಮಟ್ಟಿಗೆ. ಆ ದೇವ್ರ ಅಣಗ್ಲ ವಾರ ಆತಿದಂಗೆ ಕೊಟ್ಬಿಡ್ತೀನಕ್ಕ. ನಮ್ಮ ಅವ್ವಂಗೆ ಏನೋ ಹೊಸಿ ತಾಲಿಗೆ ಬಂದ್ಬಿಟ್ಟದೆ, ಸರಿಯಾ? ಏನೋ ಚೀಟಿ ಹಾಕೊಂಡಿತ್ತಂತೆ. ಹಾಕೊಂಡಿದ್ದು ಹೋದ ತಿಂಗಳದು ಈ ತಿಂಗಳದ ಚೀಟಿ ಕಟ್ಲಿವಂತೆ. ಅದಕ್ಕೆ ಮಗ 10,000 ಕೊಡು ಅಂತ ಹೇಳಿತ್ತು. ಇನ್ನೊಂದು ವಾರ ಆತಿದಂಗೆ ನಾನು ಕೊಟ್ಬಿಡ್ತೀನಿ ಅಂತ ನಮ್ಮ ಅವ್ವ ಅಂತು. ಅದಕ್ಕೆ ನಾನು ಎಲ್ಲಕ್ಕ ಒಂದ್ಸಲಿ ಹೇಳು ಹೊಳ್ತದೆ ಫೋನ್ ಮಾಡಿ, ಮಗ ಕೊಡ್ನೆ ಒಂದು 5,000 ನನ್ನ ಅಂತ. ಅದಕ್ಕೆ ಕಣಕ, ಇಲ್ಲ ಅಂದಿದ್ರೆ ನಾನು ಇಸ್ಕೊತಾ ಇರಲಿಲ್ಲ. ಬೇಜಾರು ಮಾಡ್ಕೋಬೇಡ ಕಣಕ, ಒಂದು ವಾರ ಆತಿದಂಗೆ ನಾನು ಕೊಟ್ಬಿಡ್ತೀನಿ.
ಅಯ್ಯೋ, ಇರ್ಲಿ ಬಿಡ್ತಾಯಿ, ಎಲ್ಲರಿಗೂ ಕಷ್ಟ ಇದ್ದಿದ್ದೆ ಅಲ್ವಾ? ಏನಾಗ್ತದೆ ಬಿಡು, ಹೋಗ್ಲಿ. ಬೇಜಾರ ನಾನು ಬೇಜಾರು ಮಾಡ್ಕೊಳ್ಳಿ. ಒಂದು ವಾರದಂಗೆ ಕೊಟ್ಬಿಡವ. ಮನೆಗೆ ಬೇರೆ ಯಾರಿಗೂ ಹೇಳಿಲ್ಲ, ನಮ್ಮ ಅತ್ತಿಗೆ ಹೇಳಿಲ್ಲ, ಏನಾರ ಅನ್ಕೋತದೆ. ಅಯ್ಯೋ ತಾಯಿ, ಈ ದುಡ್ಡ ಬೆಳಗ್ಗೆ ಹೋದೆ, ಒತ್ತಿಲೇ ಹೋದ್ನೆ. ಸೈಬರ್ನ ತಕ್ಕೊಂಡಿದ್ದ ಬಾಕ್ಲ. ನಾವು ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಕೊಟ್ಟು 5,000 ಬಿಡಿಸ್ಕೊಂಡು ಬಂದಿದ್ದೀನಿ ಕಣ್ತಾಯಿ. ಸರಿಯಾ? ತಕೋ, ಹುಷಾರಾಗಿ ಮಾಡಿಕೋ, ಎಣಿಸ್ಕೊ.
ಅಯ್ಯೋ, ಇರ್ಲಿ ಬಿಡು ಗಂಗಕ್ಕ, ಎಣ್ಸಕ್ ಬೇರೆ ಇನ್ನೇನು ಇರ್ತದ 5,000. ಆಕ ನೀನು ಉಪಕಾರವ ನಾನು ಯಾವತ್ತೂ ಮರೆಕಿಲ್ಲ ಕಣಕ. ಸರಿಯಾ ಅಕ್ಕ, ಇನ್ನೊಂದು ವಾರದಂಗೆ ಕೊಟ್ಟು ಬಿಡ್ತೀನಿ. ಯಾರಿಗೂ ಹೇಳಕ್ ಹೋಗ್ಬೇಡ ಕಣಕ, ನಮ್ಮ ಅತ್ತಿಗೆ ಎಲ್ಲ.
ಅಯ್ಯೋ ಇಲ್ಲ ಕಂತಾಯಿ, ನಾನು ಯಾಕೆ ಹೇಳಕ್ ಹೋಗ್ಲಿ? ಯಾರ ಕೈಲಿ ಹೇಳಕ್ ಹೋಗಿಲ್ಲ. ವಾರದಂಗೆ ಕೊಟ್ಟು ಬಿಡವ, ನಮ್ಮ ಅತ್ಗೂ ನಾನು ಹೇಳಿಲ್ಲ ಆಮೇಕೆ.
ಹ್ಞೂ ಕಣಕ, ಹ್ಞೂ, ತಪ್ಸಕ್ಕಿಲ್ಲ, ಕೊಟ್ಟು ಬಿಡ್ತೀನಿ. ಹ್ಞೂ, ಇರಕ್ಕ, ಒಂದು ನಿಮಿಷ ಒಳಗೆ ಹೋಗಿ ಬಿಟ್ಟು ಬರ್ತೀನಿ.
ಹ್ಞೂ, ಸರಿ ಸರಿ, ಹೋಗು.
ಹೆಂಗೋ ಕಣಕ ಹುಸಿ ನೀರಾಳಾಯ್ತು. ನಮ್ಮ ಅವ್ವ ಪಾಪ ಯಾವುದು ಅಂತ ಮಾಡ್ತದಕ್ಕ. ಸೊಸೆ ಮಗ 1 ರೂಪಾಯಿ ಕೊಡಲ್ವಂತೆ. ಸರಿಯಾ, ಇಬ್ರು ಕೆಲ್ಸಕ್ಕೆ ಹೋಯ್ತಾರಂತೆ. ನಮ್ಮ ಅವ್ವ ಕೂಲಿ ಹೋಯ್ತದೆ. ಅದೇನೋ ತಗೊಂಬಿಟ್ಟಾರಂತೆ ಮನೆಗೆ, ವಾಷಿಂಗ್ ಮಿಷಿನೋ ಫ್ರಿಜ್ಜೋ ಏನೋ ಚೀಟಿ ಎತ್ತಿ ತಗೊಬಿಟ್ಟವ್ರಂತೆ. ಚೀಟಿ ಕಟ್ಟಕ್ಕೆ ದುಡ್ಡ ನಮ್ಮ ಅಣ್ಣಂಗೆ ಸಂಬಳ ಆಗೋದು 15ನೇ ತಾರೀಕು 16ನೇ ತಾರೀಕು, ಇವತ್ತಿನ ಒಂದಲ್ವಾ? ಅದಕ್ಕೆ ನೀನೇ ಕೊಡವ ನೀನೇ ಕೊಡವ ಅಂತ ನಮ್ಮ ಅಣ್ಣ ನಮ್ಮ ಮಗ ನಮ್ಮ ಅವ್ವನ ಕೇಳಿನಂತೆ. ನಮ್ಮ ಅವ್ವ ನನ್ನ ಕೇಳಿ ನನ್ನ ಹತ್ರ ಇಸ್ಕತ್ತದ ಕಣಕ. ಕೊಟ್ಬಿಡ್ತೀನಿ ಒಂದು ವಾರ ಆತಿದಂಗೆ. ಹಾಂ, ಬೇಜಾರು ಮಾಡ್ಕೋಬೇಡ ಕಣಕ. ಯಾರ ಕೈಲಾನ ಒಂದ್ಬಿಟ್ಟು ಆಮೇಲೆ ಬಾಯ್ ತಪ್ಪಿ ಹೇಳ್ಬೇಡಕ.
ತಾಯಿ, ಇದೇನು ಹಿಂಗಂತಿದಿ ನೀನು? ಅಲ್ಲ, ನಾನು ಯಾರ ಕೈಲಿ ಹೇಳಕ್ ಹೋಗ್ಲಿ? ಅಲ್ಲ ಕಂತಾಯಿ, ಹೇಳಿರೆ ನಮ್ಮ ಅತ್ತಗೂ ಗೊತ್ತಾಗ್ಕಿಲ್ವಾ? ನಂಗೆ ಮಕ್ಕಳಿಗಿಲ್ವ ನಮ್ಮ ಅತ್ತೆ? ಹೇಳದ ಬಿಡ್ತಾಯಿ, ನೀನು ಅಷ್ಟೇ ಯಾರ ಕೈಲೇನೋ ಅನ್ನಕೋಬೇಡ. ವಾರದಂಗೆ ತಂದು ಕೊಟ್ಬಿಡು, ಸರಿಯಾ? ಮಾತು ಉಳಿಸ್ಕೋಬೇಕು, ಆಯ್ತಾ?
ಹ್ಞೂ ಕಣಕ, ಆಯಿತು, ತಂದು ಕೊಟ್ಬಿಡ್ತೀನಿ. ಇನ್ನೇನಕ, ಅಡುಗೆ ಏನು ಮಾಡಿದ್ದೆ?
ಅಯ್ಯೋ, ಇನ್ನೇನು ಮಾಡಕ್ ಹೋಗ್ಲಿ ಉಷಾ? ನೆನ್ನೆದೆಯ ಹುಳಿ ಸಾರು ಮಾಡ್ತಿದ್ನಲ್ಲ ನಿನ್ನೆ ಸಾಯಂಕಾಲದಾಗ, ಅದೇ ಇವತ್ತು ಬೆಳಗ್ಗೆ ಮಧ್ಯಾಹ್ನಕ್ಕೂ ಆಯ್ತು. ಇವಾಗ ಹೋಗಿ ಅಂತದನ ನಮ್ಮ ಅತ್ತೆ ಸೊಪ್ಪು ಕಿತ್ಕೊಂಬಂದೈತು ಅಲ್ತವಿಂದ, ಅದು ಇದು ಅಂಥದ್ದು ಇಂಥದ್ದು, ಅಕ್ಕಿ ಸೊಪ್ಪು, ಆಮೇಲೆ ಅಣ್ಣೆ ಸೊಪ್ಪು ಕಿತ್ಕೊಂಬಂದೈತೆ. ಮಜ್ಜಿಗೆ ಒಂಚೂರು, ಆ ಮಜ್ಜಿಗೆ ಸೊಪ್ಪಿನ ಸಾರು ಮಾಡ್ತೀನಿ, ಅಣ್ಣೆ ಸೊಪ್ಪು ಹಾಕ್ಬಿಟ್ಟು ಭಾರಿ ಚೆನ್ನಾಗಿರ್ತದೆ.
ಓ, ಅಣ್ಣೆ ಸೊಪ್ಪಿನ ಸಾರಕ? ಅಯ್ಯೋ, ಭಾರಿ ಚೆನ್ನಾಗಿರ್ತದ ಕಣಕ. ನಂಗಂತೂ ಭಾರಿ ಇಷ್ಟ. ಮಜ್ಜಿಗೆ ಒಳಗೆ ಎದ್ಬಿಟ್ಟು ಮಾಡ್ತಾರಕ, ಭಾರಿ ರುಚಿಯಾಗಿರ್ತದ ಮಾತ್ರ. ಎಲ್ಲಿ ನಿಮ್ಮ ಅಳ್ತಾವಿತ್ತ ಅಣ್ಣೆ ಸೊಪ್ಪು?
ಹೂ ಕಳ್ತಾಯಿ, ನಿಮ್ಮ ಅಣ್ಣ ಮಾಲ್ತಾವ ನಂದಿಸ ಇತ್ತು ನೋಡಿದ್ದು. ನಮ್ಮ ಅತ್ತೆ ಇವತ್ತು ಒತ್ತಾರ್ನಾಗೆ ಹೊಲ್ತಕ್ ಹೋಗಿತ್ತು. ಹೊಸಿ ಏನೋ ಏನೋ ಮಾಡಕ್ ಕಾಯಿ ನೋಡ್ಕೊಬತ್ತೀನೋ, ಕಾಯಿ ಬಿದ್ದಿರ್ತವೆ ಅಂತನೋ ಏನೋ ಹೋಯ್ತವ. ಆವಾಗ ನಾನು ಸೈಬರ್ಗೆ ಹೋಗಿದ್ದು. ಆವಾಗ ಹೋಗಿತ್ತಲ್ಲ, ಹೊಸಿ ಹೆಚ್ಚಾಗಿ ಕಿತ್ಕೊಂಬಂದು ಒದ್ದೆ ಬಟ್ಟೆ ಒಳಗೆ ಹಾಕ್ಬಿಟ್ಟು ಮಡಗಿತ್ತು ಸೋಸ್ಬಿಟ್ಟು. ನಾನು ಸಾರು ಮಾಡ್ತೀನೇನೋ ಮಧ್ಯಾಹ್ನಕ್ಕೆ ಅಂತ. ಆಮೇಲೆ ಮಧ್ಯಾಹ್ನಕ್ಕೆ ನಮ್ಮ ಮಾವದೇನೋ ಗೃಹ ಪ್ರವೇಶ ಐತೆ ಯಾರ್ದೋ ಮನೆಗೆ ಅಂದ್ಬಿಟ್ಟು ಪಕ್ಕದೂರ್ಗೋಯ್ತು. ಆವಾಗ ನಾವಿಬ್ರೆ ಇನ್ನೇನು ಸಾರು ಮಾಡುತ್ತಾಯಿ? ಅದಕ್ಕೆ ನೆನೆದೆ ಹುಳಿ ಸಾರಿತ್ತಲ್ಲ, ಅದಕ್ಕೆ ಹೊಸಿ ಅನ್ನ ಮಾಡ್ಕೊಂಡು ನಮ್ಮ ಅತ್ತಿಗೆ ಒಂಚೂರು ರಾಗಿ ಅಂಬ್ಲಿ ಒಂಚೂರು ಅನ್ನ ಮಾಡಿಕೊಟ್ಟೆ. ನಾನು ಒಂಚೂರು ಅನ್ನ ಉಣ್ಕೊಂಡೆ. ಅದೇ ಸಾರು ಆಯಿತು. ಇನ್ನು ಸಾಯಂಕಾಲಕ್ಕೆ ಅನ್ನ ಸೊಪ್ಪಿನ ಸಾರು ಮಜ್ಜಿಗೆ ಸಾರು ಮಾಡ್ಬೇಕಂದವ. ಅಯ್ಯೋ, ನಮ್ದು ಬದುಕು ಬಾಳು ಒರಿಯಲ್ಲಕಂತ ಈ ಹೊಲ್ತವಿನ ಕಳೆ ಕೀಳೋದು ಬಿದ್ದದೆ. ತೆಂಗಿನ ಸೊಸಿರಲ್ಲಿ ಕಳೆ ಕೀಳ್ಬೇಕು. ಅಯ್ಯೋ, ಕಳೆ ಮುತ್ಕೊಂಬಿಟ್ಟದಕ್ಕಂತ ಈ ಅನ್ನ ಸೊಪ್ಪೆ ಐತೆ ಬರೇ. ಯಾವಾಗ ನಾವು ಹೊಲ್ದ ಕಡೆಗೆ ಬಂದಾಗ ಕಿತ್ಕೊಂಡೋಗು, ಮಜ್ಜಿಗೆ ಸೊಪ್ಪಿನ ಸಾರು ಮಾಡು, ಭಾಳ ಚೆನ್ನಾಗಿರ್ತದೆ.
ಅಯ್ಯೋ ಹೂ ಕಣಕ, ಹೊಲ್ದ ಕಡೆಗೆ ಬರಬೇಕು ಸಿ. ನಮ್ಮ ಅತ್ತೆ ನನ್ನ ದಿವಸ ಬಂದೈತೆ. ಬೆಳಗ್ಗೆ ಸಾಯಂಕಾಲದಿಂದನೂ ಹೇಳ್ತೀನಿ ಕಣಕ, ಏನು ಸೊಪ್ಪಿಲ್ಲ ಅದು ಇದು ಅಂತ, ತರಕಾರಿ ಇಲ್ಲ ಸೊಪ್ಪಿಲ್ಲ, ಏನು ಸಾರು ಮಾಡೋದು ಅಂತ ಎಲ್ಲ ಮಾತಾಡ್ತಿದ್ವಿ. ಅಂದ್ರು ನೆನೆ ಹೋಗ್ಬಿಟ್ಟು ಹಂಗೆ ಬಂದೈತೆ ಮ್ಯಾಗಿಗೆ ಸೊಪ್ಪು ಕಿತ್ಕೊಂಡು. ಹೊಸಿ ಅಣ್ಣೆ ಸೊಪ್ಪೆ ನಾನು ಕಿತ್ಕೊಂಬಂದಿದ್ರೆ ಸಾರು ಮಾಡ್ತಿರ್ಲಿವ? ಅಯ್ಯೋ, ನಮ್ಮ ಅತ್ತೆ ಮಾಡವೆಲ್ಲ ಇಂಥವೆ. ಏನು ತಲೆಗೆಡ್ಸ್ಕೊಳ್ಳಲ್ಲ ಕಣಕ ಗಂಗಕ್ಕ, ಏನು ತಲೆಗೆಡ್ಸ್ಕೊಳ್ಳಲ್ಲ, ಸುಮ್ಮನೆ ಇದು ಮಾಡ್ತದೆ.
ಅಯ್ಯೋ, ಅವಾಗಿನ್ನ ನೋಡಿರ್ಲಕ್ಕಂತ ನಾವು ಅಣ್ಣೆ ಸೊಪ್ಪು ಐತೆ ಅಂತ. ಆಮೇಲೆ ಕಳೆ ಕಿತ್ಕೊಂಡು ಕಿತ್ಕೊಂಡು ಕೆಳಗಲು ಮಡಿಗೆ ಹೋದ್ವಲ್ಲ, ಅವಾಗ ನೋಡ್ದು ಅಣ್ಣೆ ಸೊಪ್ಪಿರೋದ. ಅವಾಗ ನಿಮ್ಮ ಅತ್ತೆ ಹೋಗ್ಬಿಟ್ಟಿತ್ತ ಅಲೆಯ.
ಓ, ಏನೋ ಕಣಕ. ಅಯ್ಯೋ, ಬರ್ಬೇಕು ಕಣಕ ನಿಮ್ಮ ಹೊಲ್ದ ಕಡೆಗೆ, ಹೊಸಿ ಅಣ್ಣೆ ಸೊಪ್ಪು ಕಿತ್ಕೊಂಬರ್ಬೇಕು. ಇವತ್ತು ಎಪ್ಪಾಕ್ತೀನಿ ಮಜ್ಜಿಗೆ ಹೆಚ್ಚಾಗಿ, ಹಾಲು ಎಪ್ಪಾಕ್ತೀನಿ, ನಾಳೆಗೆ ಮಜೆ ಮಾಡ್ಕೊಂಡು ಮಾಡ್ಬೇಕು ಸಾರ.
ಮಾಡ್ತಾಯಿ, ಭಾರಿ ಚೆನ್ನಾಗಿರ್ತದ ಮಾತ್ರ. ನಮ್ಮ ಮನೆಯವರೆಲ್ಲ ಒಂದೊಂದು ಮುದ್ದೆ ಉಣ್ತಾರೆ, ನಮ್ಮ ಮಾವ ನಮ್ಮ ಅತ್ತೆ ಎಲ್ಲರೂ. ಚೆನ್ನಾಗಿರ್ತದ ಮಾತ್ರ ಸಾರು.
ಅಯ್ಯೋ ಕಣಕ, ನಮ್ಮ ಅವ್ವ ಮಾಡೋದು. ನಮ್ಮ ಚಿಕ್ಕವಂದಿರ ಮಕ್ಕಳು ಎಲ್ಲ ಬರೋರಲ್ಲ ಅವಾಗ. ನಾನು ಚಿಕ್ಕೋಳಿದ್ದೆ ಕಣಕ. ಏನು ಇಷ್ಟ ಒಂದು ಓಸ ಒಂದು ಚೀಲ ಹಣ ಸೊಪ್ಪು ಕಿತ್ಕೊಂಬಂದು ಮಜ್ಜಿಗೆ ಗೆಜ್ಜಿ ಚೆನ್ನಾಗಿ ಮಾಡೋರು ಕಣಕ. ಅವಾಗ ಚೆನ್ನಾಗಿ ತಿನ್ನಿವಿ ನಾವು. ಇವಾಗಿನ ಮಕ್ಕಳು ಸೊಪ್ಪು ಇಳಿತದ ಇಲ್ಲಿಲ್ಲ ಕಣಕ.
ಅಯ್ಯೋ, ಇವಾಗ ನಾವು ಏನು ತಿಂತಾವ ಬಾ ತಾಯಿ? ತರಕಾರಿ ತಿನ್ನಕ್ಕೆ ಏನು ಗೊಳಿಕತ್ತಾವ ಹಂಗೆಯ, ಇನ್ನ ಸೊಪ್ಪು ತಿಂತಾವ? ಅಯ್ಯೋ ಬಾ.
ಹ್ಞೂ ಕಣಕ, ನಮ್ಮ ಮನೆಗೆ ನಮ್ಮ ಮಜ್ಜಿಗೆ ಸೊಪ್ಪಿನ ಸಾರು ಅದು ಇದು ಮಾಡಿದ್ರೆ ಸೊಪ್ಪು ಸಾರೇ. ಇವ ನಮ್ಮ ಎರಡು ಮಕ್ಕಳು ಬಾಯಿಗೆ ಇಕ್ಕಲ್ಲ ಕಣಕ. ಏನು ಹೊಡೆದು ಹೊಡೆದು ತಿನ್ಸ್ಬೇಕು, ಏನು ಎಳೆ ಮಕ್ಳಿಗೆ ತಿನ್ಸ್ದಂಗೆ. ಸೊಪ್ಪು ತರಕಾರಿಯಿಂದ ಬಾಯಿಗೆ ಇಕ್ಕಲ್ಲ ಕಣಕ. ಎಲ್ಲನೂ ತಟ್ಟೆಯಿಂದ ಆಚೆ ತರಕಾರಿ ಹಾಕಿರೆ. ಬರೇ ಅನ್ನ ಸಾರು ಉಣ್ಣೋದು. ಏ, ನಂಗಂತೂ ಸಿಟ್ಟೆ ಹೋಯ್ತದೆ. ನಮ್ಮ ಅತ್ತೆ ಒಡೆಯಕ್ಕೆ ಹೋದ್ರೆ ಹಿಡ್ಕತದೆ, ಹೊಡಿಬೇಡ ಹೊಡಿಬೇಡ ಅಂತ. ಹೆಂಗಕ್ಕ ಇವನ್ನೆಲ್ಲ ಸಂಭಾಳ್ಸೋದು ನೀನು ಹೇಳಕ?
ಅಯ್ಯೋ, ಏನು ಮಾಡಕ್ಕದ ತಾಯಿ, ಈಗಿನ ಕಾಲದ ಮಕ್ಳು ಹಂಗೆ. ಹ್ಞೂ, ನೆಟ್ಟಗೆ ತಿನ್ನಲ್ಲ, ಒಂದು ತರಕಾರಿ ಮುಟ್ಟಲ್ಲ, ಏನು ಮುಟ್ಟಲ್ಲ. ನನ್ನ ಮಗ ಹಂಗಿಲ್ಲ ಕಣ್ತಾಯಿ. ನಮ್ಮ ಸಿದ್ಧ ಈ ತರಕಾರಿ ಸಾರೇ ಆಗಬೇಕು, ಮುದ್ದೆನೇ ಆಗ್ಬೇಕು ಅವನಿಗೆ. ಪಾಪ ಪಿಜಿಲಿ ಅದು ಹೆಂಗೆ ಉಣ್ಕೊಂಡು ತಿನ್ಕೊಂಡು ಅದು ಹೊಟ್ಟೆಲ್ಲ ಉರಿತದ ನೆನ್ಸ್ಕೊಂಡ್ರೆ. ಅಂದಂಗೆ ತಾಯಿ, ಕೇಳ್ಬೇಕು ಅನ್ಕೊಂಡೆ, ಮರ್ತೆ ಹೋಯ್ತು. ನಿಮ್ಮ ಊರು ಯಾವ್ದವ, ನಿಮ್ಮ ತವ್ರ ಮನೆ?
ಅಯ್ಯೋ ಅಕ್ಕ, ನಮ್ಮ ಊರು ಗೊತ್ತೇ ಇಲ್ವಾ ನಿಮಗೆ? ಅಯ್ಯೋ, ನಾನು ಗೊತ್ತು ಅನ್ಕೊಂಡಿದ್ರೆ ನಮ್ಮದು ಮ್ಯಾನ್ಸ್ ಅಂತ ಕಣಕ.
ಏನ್ ತಾಯಿ, ಮ್ಯಾನ್ಸ್ ಅಂದ್ರವ? ಇಲ್ಲೇ ಎಲ್ಲಿ ಆ ಗೇಟ್ ಹತ್ರ, ಗೇಟ್ ಬಿಟ್ಟ ಆಚೆಗೆ ಹೋದ್ರೆ ಬಸ್ ಹೋಗ್ತಾವಲ್ಲ ಮ್ಯಾನ್ಸ್ ಅಂದ್ರಕ್ಕೆ, ಆ ಮ್ಯಾನ್ಸ್ ಅಂದ್ರವ?
ಹ್ಞೂ ಕಣಕ, ಅದೇಯಾ. ಯಾಕಂಕ, ನಿಮಗೆ ಗೊತ್ತಿರೋರು ಯಾರನ್ನ ಊರಾಗ ಅವರ ಹೆಂಗೆ?
ಅಯ್ಯೋ ತಾಯಿ, ಗೊತ್ತಿರೋರು ಅವ್ರ. ನನ್ನ ಮಗಳನ್ನ ಅದೇ ಊರಿಗೆ ಕಣ ತಾಯಿ ಕೊಟ್ಟಿರೋದು.
ಓ, ಗೌರಿ ಅಂತಿರಲ್ಲ, ಆ ಹುಡುಗಿಯ ನಿಮ್ಮ ಮಗಳು? ಯಾರ ಮನೆಗೆ ಕೊಟ್ಟಿರೋದು ಮ್ಯಾನ್ಸಂದ್ರದಾಗೆ?
ಏ ತಾಯಿ, ಮಂಜ ಅಂತ ಗೊತ್ತಾ? ಮಂಜಣ್ಣ ಅಂತ ನನ್ನ ಅಳಿಯನ ಹೆಸರು.
ಯಾವ ಮಂಜಣ್ಣ? ಮಂಜುನಾಥ ಇರಬೇಕು.
ಏ ಹೂ ಕಂತಾಯಿ, ಹೂ, ಮಂಜುನಾಥ ಅಂತ. ನನಗೆ ಮರ್ತೋಯ್ತು ನೋಡು ನನ್ನ ಅಳಿಯನ ಹೆಸರು. ಮಂಜುನಾಥ ಅಂದೆ ಪೊಲೀಸ್ ಕೆಲ್ಸದಾಗಿರೋದು. ಪೊಲೀಸ್ ಕೆಲ್ಸಗೆ ಅವನೇ ಇವಾಗ ಊರಿಗೆ ಹೋಗ್ತಾನೆ. ಬಲ್ಗಡೆ ಮನೆ, ಬಲ್ಗಡಿಕೆ ಬಲ್ಗಡಿಕೆ.
ಓ, ಸಾಸಿವೆ ಕಾಳಕ್ಕರ್ ಮನೆಯಾ?
ಹ್ಞೂ ಹ್ಞೂ, ಅಮ್ಮನ ಹೆಸರು ಕಾಳಮ್ಮ ಅಂತ. ಇದ್ಯಾಕೆ ಸಾಸಿವೆ ಅಂತಾರೆ, ಸಾಸಿವೆ ಕಾಳಕ್ಕ ಅಂತಾರೆ ಅವ್ರನ್ನ ಊರಲ್ಲಿ?
ಹ್ಞೂ ಕಣಕ, ಅವಾಗ ಇನ್ನ ಸಾಸಿವೆ ಕಾಳಕ್ಕಂತಾನೆ ಅನ್ನೋದು ಅವರು. ಅವಾಗ ಹೊಸಿ ಸಾಸಿವೆ ಬೆಳೀತಾ ಇರಲಿಲ್ಲ. ಏನು ಒಂದು ಎಕರೆ ಗಟ್ಟಲೆ ಹಾಕೋರು ಸಾಸಿವೆಯ ಅವರ ಗಂಡಿದ್ದಾಗ. ಇವಾಗೆಲ್ಲ ಬಿಟ್ಬಿಟ್ಟವ್ರೆ. ಅದಕ್ಕೆ ನಾ ಈ ಊರಾಗೆಲ್ಲ ಸಾಸಿವೆ ಕಾಳಕ್ಕ ಸಾಸಿವೆ ಕಾಳಕ್ಕ ಅಂತಾನೆ ಕರೆಯೋದು.
ಓ, ಈ ವಿಷಯವೇ ಗೊತ್ತಿಲ್ಲ ಕಣ್ತಾಯಿ ನಂಗೆ. ಅಯ್ಯೋ, ನೀವೆಲ್ಲಿರೋದು ಊರಲ್ಲಿ? ಅಲ್ಲೇಯಾ ಇಲ್ಲ ಮುನ್ನ ಮುಂದ್ಕೋ ಇಂತ್ಕೋ?
ಏ, ಅವ್ರ ಮನೆ ಐತಲ್ಲಕ್ಕ, ಅವ್ರ ಮನೆಯಿಂದ ಒಂಚೂರು ಮುಂದ್ಕೋಗಿ ಎಡಗಡೆಗೆ ತಿರ್ಕೊಂಡ್ರೆ ನಮ್ಮ ಮೂವಾರ ಮನೆ.
ಓಹೋ, ಸರಿ ಬಿಡ್ತಾಯಿ. ಅಯ್ಯೋ ನೋಡ್ತಾಯಿ, ಈ ವರ್ಷದಿಂದ ಮನೆ ಪಕ್ಕದಾಗೆ ಇದ್ದೀವಿ. ನಮ್ಮೂರಿಗೆ ನಿಮ್ಮೂರಿಗೆ ನಾವು ನಮ್ಮ ಹೆಣ್ಣು ಕೊಟ್ಟಿದ್ದೀವಿ ಅಂತ ಗೊತ್ತೇ ಆಗಿಲ್ಲ ನೋಡು. ಅಯ್ಯೋ, ಊರಿಗೆ ಯಾವಾಗ ಹೋಯ್ತಿ ತಾಯಿ?
ಅಯ್ಯೋ ಗಂಗಕ್ಕ, ದುಡ್ಡು ಕೊಡ್ಬೇಕಲ್ಲ ಇದನ್ನ, ಅದಕ್ಕೆ ನಾಳೆಗೆ ಹೊಂಟೋಯ್ತೀನಿ. ನಾಳೆಗೆ ಬೆಳಗ್ಗೆನೆ ಹೋಗ್ಬಿಟ್ಟು, ಹೆಂಗಿದ್ರು ಬಸ್ ಫ್ರೀ ಅಲ್ವಾ, ಬೆಳಗ್ಗೆನೆ ಹೋಗಿ ಒಂದು ಮಧ್ಯಾಹ್ನ ಸಾಯಂಕಾಲದೊಟ್ಟಿಗೆಲ್ಲ ಬಂದ್ಬಿಡ್ಬೇಕು.
ಓ ಸರಿ ಸರಿ ಕಣ್ತಾಯಿ, ಆಯ್ತು. ನನ್ನ ಮಗಳು ನಂಗೆ ಮಾತಾಡ್ಸ್ಕೊಬ ಸಿಕ್ಕಿರೆ.
ಓ ಸರಿ ಬಿಡಕ್ಕ, ಆಯಿತು, ಮಾತಾಡ್ಸ್ಕೊ ಬರ್ತೀನಿ. ಅಕ್ಕ, ನೀನೇ ಬಾ ಅಕ್ಕ, ಹಂಗೆ ಹೋಯ್ ಬರೋಣ ಊರಿಗೆ.
ಅಯ್ಯೋ ನಾನಾ ಬೇಡ ಹೋಗ್ತಾಯಿ, ಯಾಕೆ? ಅಯ್ಯೋ ನಾನು ಬೇರೆ ದಪ್ಪ ಆಗ್ಬಿಟ್ಟಿದ್ದೀನಿ. ಇನ್ನ ಊರಿಗೆ ಬಂದ್ರೆ ಅದು ಏನು ಅನ್ಕೋತಾರೋ ಜನ ಏನೋ. ಬೇಡ ಹೋಗಿ ಬರ್ತಾಯಿ ನೀನೆಯ. ಹೋಗ್ಬಿಟ್ಟು ನಮ್ಮ ಹುಡುಗಿ ಒಂಚೂರು ಮಾತಾಡ್ಸ್ಕೊಂಡು ಬಾ, ಸಾಕಷ್ಟೇಯ.
ಏ ಗಂಗಕ್ಕ, ಬಾ ಹೋಗ್ಬರೋಣ. ಬೆಳಗ್ಗೆನೆ ಹೋಗ್ಬಿಟ್ಟು ಸಾಯಂಕಾಲದೊಟ್ಟಿಗೆಲ್ಲ ಬಂದ್ಬಿಡ್ತೀವಿ. ಬಾ ಗಂಗಕ್ಕ, ಹೋಗ್ಬರೋಣ. ಏ ಎಲ್ಲೂ ಬರಲ್ಲ ನೀನು, ಬಾರಕ. ಯಾರೇನು ಅನ್ಕೋತಾರೆ, ಯಾರು ಏನು ಅನ್ಕೊಳ್ಳಲ್ಲ. ನಿಮ್ಮ ಅತ್ತೆ ಕೈಲಿ ಒಂದ್ಸರಿ ಮಾತಾಡಕ ಹೋಗ್ಬರೋಣ. ಬೆಳಗ್ಗೆನೆ ಹೋಗೋಣ, ಹೆಂಗಿದ್ರು ಬಸ್ ಫ್ರೀ ಅಲ್ವಾ, ಹೋಗ್ಬಿಟ್ಟು ಸಾಯಂಕಾಲದೊಟ್ಟಿಗೆಲ್ಲ ಬಂದ್ಬಿಡೋಣ ಕಣಕ, ಬಾರಕ.
ಅಯ್ಯೋ ನಂಗೇನೋ ಬರ್ಬೇಕು ಅಂತಾನೆ ಐತೆ ಕಣ್ತಾಯಿ. ಅಯ್ಯೋ ಯಾಕೋ ಬೇಜಾರು ಕಣವ, ಈ ದೇಹ ಹೊತ್ಕೊಂಡು ಎಲ್ಲಿಗೆ ಅಂತ ಹೋಗೋದು? ಅಯ್ಯೋ ಹೋಗ್ತಾಯಿ, ಏನು ಬೇಡ. ನನ್ನ ಮಗಳು ನವ್ಸಿ ಚೆನ್ನಾಗಿ ಮಾತಾಡ್ಸ್ಕೊಂಡು 1 ಕೆಜಿ ದುಡ್ಡು ಕೊಡ್ತೀನಿ, 1 ಕೆಜಿ ಹಣ್ಣು ತಗೊಂಡೋಗಿ ಕೊಟ್ಬಿಟ್ಟು ಅವಳಿಗೆ ಬಾವ ಹೆಂಗಿದ್ರು ಹೋಯ್ತಿಲ್ಲ, ಬೇಡ ಹೋಗ್ತಾಯಿ, ನೀನೇ ಹೋಗ್ಬಿಟ್ಟು ಹಣ್ಣು ಕೊಟ್ಬಿಟ್ಟು ಬಾರವ, ಬೈಕಬೇಡ.
ಅಕ್ಕವು ಬೈಕಳದೆ ಆತದಕ್ಕ, ಏನು ಯಾರು ಅನ್ಕೊಳ್ಳಲ್ಲ. ಅದು ಯಾರು ಏನು ಅನ್ಕೋತಾರೆ ನಾನು ನೋಡ್ಕೊತೀನಿ. ಬಾಕ ನೀನು ಸುಮ್ಮನೆ, ನಿಮ್ಮ ಅತ್ತೆ ಹತ್ರ ಬೇಕಾ ನಾನೇ ಮಾತಾಡ್ತೀನಿ. ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದ್ಬಿಡೋಣ.
ಅಯ್ಯೋ ಹಂಗಲ್ಲ ಕಣ್ತಾಯಿ.
ಏ ಯಾಕವು ಸುಮ್ಮ ಅಕ್ಕ. ಗಂಗಾ, ನೀನು ಯಾಕೆ ಹಿಂಗಡಿಯ ನೀನು? ಬಾ ಗಂಗಾ, ನೀನು ಇಷ್ಟು ಚೆನ್ನಾಗಿ ಕಾಣ್ತಿ ಗೊತ್ತೇ? ದಪ್ಪಕ್ಕಾಗಿರುವ ಮಕವಳೆ ಒಳ್ಳೆ ಲಕ್ಷಣವಾಗಿ ಚೆನ್ನಾಗಿ ಕಾಣ್ತಿ ಕಣ್ಣ ಗಂಗಕ್ಕ. ನೀನು ತಲೆ ಕೆಡ್ಸ್ಕೊಬೇಡ, ನಾನು ಕರ್ಕೊಂಡು ಹೋಗ್ತೀನಿ. ಸುಮ್ಮನೆ ಬಾಕ ನೀನು ಬೆಳಗ್ಗೆನೆಯ. ನಿಮ್ಮ ಅತ್ತೆ ಕೊಟ್ಟೆ ನಾನೇ ಮಾತಾಡ್ತೀನಿ ಬೇಕಾರೆ.
ಅಯ್ಯೋ ನಮ್ಮ ಅತ್ತೆನೂ ಅನ್ನಲ್ಲ ಕಣ್ತಾಯಿ, ಹೋಗು ಅಂತಾನೆ ಅಂತದೆ. ಅಯ್ಯೋ ಏನು ಮಾಡೋಣವ? ಸರಿ ಆಯ್ತು ಇರು ಉಷಾ. ಓ ಮಂತಕ್ಕೆ ಹೋಗ್ಬಿಟ್ಟು ಯಾವ್ದಕ್ಕೂ ನಮ್ಮ ಅತ್ತೆ ಒಂದ್ಸರಿ ಕೇಳ್ಬಿಟ್ಟು ಹೇಳ್ತೀನಿ, ಆಯ್ತಾ?
ಹ್ಞೂ ಸರಿ ಕಣಕ, ಆಯಿತು, ಕೇಳ್ಬಿಟ್ಟು ಹೇಳು.
ಹ್ಞೂ ಸರಿ ಉಷಾ, ಬರ್ತೀನಿ. ಒತ್ತಾಯ್ತು, ಸಾರು ಮಾಡಬೇಕು ಇನ್ನ. ಇವನು ಸಾರಿಲ್ಲ. ನಮ್ಮ ಅತ್ತೆ ಒಂಚೂರ ರಾಗಿ ಗಂಜಿ ಕುಡಿದು ಮಧ್ಯಾಹ್ನ ಅನ್ನ ಉಂಡಿದ್ದು. ಯಾವ ಮೂಲಕವ ಹೋಗ್ತೀನಿ, ಅಡುಗೆ ಮಾಡಬೇಕು, ಆಯ್ತಾ? ಕಾಸು ಸಾರು, ಬರ್ತೀನಿ.
ಹ್ಞೂ ಸರಿ ಕಣಕ, ಆಯಿತು, ಹೋಗ್ಬೇಕಂಕ, ಕೇಳ್ಬಿಟ್ಟು ಹೇಳು ಯಾವ್ದಕ್ಕೂ.
ಹ್ಞೂ ಸರಿ ಸರಿ ಆಯಿತು, ಹೇಳ್ತೀನಿ ಬಿಡು. ಸರಿ ಆಯಿತು, ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.